ಕನ್ನಡ ಅಭಿಮಾನಿಗಳೇ, ಒಡೆಯ ಮುಖೇಶ್ ಅಂಬಾನಿ ಅಂತಕ್ಕಂಥವ್ರು ಲಕ್ಷಾಂತರ ಕೋಟಿ ಒಡೆಯ, ಅಜೀಂ ಪ್ರೇಮ್ಜಿ ಅಂತಕ್ಕಂಥವ್ರು ಲಕ್ಷಾಂತರ ಕೋಟಿ ಒಡೆಯ, ಆದಾನಿ ಅಂತಕ್ಕಂಥವ್ರು ಲಕ್ಷಾಂತರ ಕೋಟಿ ಒಡೆಯ ಅಂತಕ್ಕಂಥದ್ದನ್ನು ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಏನೂ ಇಲ್ದಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಅವರ ಹಿನ್ನೆಲೆ ಗತವೈಭವಗಳನ್ನು ತಾವೆಲ್ಲ ಕೂಡ ತಿಳ್ಕೊಂಡಾಗ ನಿಜವಾಗ್ಲೂ ಕೂಡ ಏನು ಇಲ್ದಿದ್ರು ಕೂಡ ಆದರೆ ಕಲಾಭಿಮಾನಿಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನೋಡಿದಾಗ ಇಷ್ಟೊತ್ತು ಕೂಡ ನಾವು ಯಾರು ಲಕ್ಷಾಂತರ ಕೋಟಿ ಒಡೆಯರಿದ್ದಾರೆ ಅವರಿಗನ್ನ ಮೀರಿ ನಿಂತಿರ್ತಕ್ಕಂಥ ಹೃದಯಗಳು ಅಂತಕ್ಕಂಥದ್ದು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಇಂಥ ಹೃದಯಗಳು ಕೂಡ ಎಲ್ರಿಗೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಬಡತನದಲ್ಲಿ ಹುಟ್ಟಿದ್ರೂ ಕೂಡ, ಗುಡಿಸಲಲ್ಲಿ ಬೆಳೆದ್ರೂ ಕೂಡ ಎಲ್ಲರನ್ನೂ ಕೂಡ ಪ್ರೀತಿ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥ, ಅವ್ರ ಜೊತೆಯಲ್ಲಿ ಕೂಡ ನಾನು ಕೂಡ ಒಬ್ಬ ಅಂತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಅದು ನಿಜವಾಗಲೂ ಕೂಡ ಮಾನವ ಪ್ರೇಮ, ಮಾನವ ಪ್ರೀತಿ, ಅದು ನಿಜವಾಗಲೂ ಕೂಡ ಎಲ್ರಿಗೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಹೃದಯಗಳು ಇವತ್ತು ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಇಡೀ ಕರ್ನಾಟಕ ರಾಜ್ಯನೇ ಅಲ್ಲ, ಇಡೀ ಅಮೆರಿಕದಲ್ಲೂ ಕೂಡ ಹಕ್ಕ ಕಾರ್ಯಕ್ರಮ ಮಾಡೋ ಮುಖಾಂತರ, ಡೆಲ್ಲಿಯಲ್ಲೂ ಕೂಡ ಇವತ್ತು ಕಾ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥವ್ರು ನಾವು ನೋಡ್ತಾ ಇದ್ವಿ. ಸಾಕಷ್ಟು ಚಳುವಳಿಯಲ್ಲೂ ಕೂಡ ಇವತ್ತು ಕನ್ನಡವನ್ನು ಪ್ರೀತಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಕನ್ನಡ ಮೇಲೆ ಪ್ರೀ ಪ್ರೀತಿ ಪ್ರೇಮವನ್ನು ಇಟ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಎಷ್ಟೋ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ. ಒಂದು ಕಾಲಘಟ್ಟದಲ್ಲಿ ಹಿರಿಯ ಸಾಹಿತಿಗಳು, ಕವಿಗಳು, ಕಾದಂಬರಿಕಾರಿಗರು, ವಚನಕಾರರು ಎಲ್ಲ ಕೂಡ ಕನ್ನಡವನ್ನು ಪ್ರೀತಿ ಮಾಡ್ತಕ್ಕಂಥ ಒಂದು ದೊಡ್ಡ ಗೋಕಾಕ್ ಚಳುವಳಿಯನ್ನು ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಣ ಮುಂದೆ ಚರಿತ್ರೆ ಇದೆ. ಆವತ್ತಿನ ಕಾಲಘಟ್ಟದಲ್ಲಿ ಏನಾದರೂ ಕನ್ನಡ ಪ್ರೇಮವನ್ನು ಇಟ್ಕೊಳ್ಳದೆ ಕನ್ನಡವನ್ನು ಬಿಟ್ಬಿಟ್ಟಿದ್ದಿದ್ರೆ ಇವತ್ತು ತಮಿಳುನಾಡಾಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಆ ಪ್ರಾಂತೀಯ ಭಾಷೆಗಳು ನಮ್ಮ ಕರ್ನಾಟಕದಲ್ಲಿ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದರೆ ಆವತ್ತಿನ ಹಿರಿಯರೆಲ್ಲ ಕೂಡ ಕನ್ನಡ ಪ್ರೇಮವನ್ನು ಬೆಳೆಸೋ ಮುಖಾಂತರ ನಮ್ಮ ಕರ್ನಾಟಕಕ್ಕೆ ಮೊದಲ ಆದ್ಯತೆ ಕನ್ನಡವೇ ಆಗಿರಬೇಕು ಅಂತಕ್ಕಂಥ ಪ್ರೀತಿ ಪ್ರೇಮಗಳನ್ನು ಬೆಳೆಸ್ಕೊಳ್ಳೋ ಮುಖಾಂತರ ಇವತ್ತು ಕನ್ನಡವನ್ನು ಹಳ್ಳಿ ಹಳ್ಳಿಗೂ ಕೂಡ, ಪಟ್ಟಣಕ್ಕೂ ಕೂಡ, ರಾಜ್ಯ ಮಟ್ಟದಲ್ಲಿ ಕೂಡ ಆಚರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಪರಂಪರೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಕೂಡ ನೋಡಿದ್ದೀವಿ, ಕಾವೇರಿ ಚಳುವಳಿ ಪ್ರಾರಂಭ ಆದಾಗ ನಮಗೆ ಕಾವೇರಿ ನೀರಂದ್ರೆ ಗೊತ್ತಿಲ್ಲ, ನಮ್ಮೂರಿಗೂ ಬರೋದಿಲ್ಲ, ನಮ್ಮ ಹಳ್ಳಿಗೂ ಬರೋದಿಲ್ಲ, ನಮ್ಮ ಮನೆಗೂ ಬರೋದಿಲ್ಲ ಕಾವೇರಿ ನೀರು. ಆದರೆ ನಮ್ಮ ಹೋರಾಟ ಹೆಂಗಿರೋದಂದ್ರೆ, ನೀರು ಒಂದು ಹನಿ ನೀರು, ಕಾವೇರಿ ನೀರನ್ನ ತಮಿಳುನಾಡಕ್ಕೆ ಹರಿಯೋದಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಈ ಹಳ್ಳಿಯಲ್ಲಿರ್ತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ. ಇದು ನಮ್ಮ ಸಹೃದಯ, ಪ್ರೀತಿ, ಪ್ರೇಮ ಎಲ್ಲ ಇರ್ತಕ್ಕಂಥ ಕಾವೇರಿಯನ್ನ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ರೈತರು ಮಾತಾಡ್ತಾರೆ, ಹಳ್ಳಿಯಲ್ಲಿರ್ತಕ್ಕಂಥ ಕಲಾವಿದರು ಮಾತಾಡ್ತಾರೆ, ಹಳ್ಳಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತಾಡ್ತಾರೆ. ನಮ್ಮ ನೀರನ್ನ ಇನ್ನೊಂದು ರಾಜ್ಯಕ್ಕೆ ಹರಿಯೋದಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಆಗ್ತಾ ಇಲ್ಲ. ನಾವು ಕಾವೇರಿ ಬೇಕಂತ ಹೋರಾಟ ಮಾಡಿರ್ತಕ್ಕಂಥ ನಾವು ಈ ಭಾಗದಲ್ಲಿರ್ತಕ್ಕಂಥ ನೀರಿಗೆ ಸ್ವಚ್ಛವಾದಂಥ ಒಂದು ಬಿಂದಿಗೆ ನೀರನ್ನು ಕೊಡಿ ಅಂತಕ್ಕಂಥದನ್ನ ಆ ಭಾಗದ ಆ ರೈತರನ್ನ, ಆ ಭಾಗದ ಮುಖಂಡರನ್ನ ನಾವು ಕೇಳ್ಕೊಂತ ಇದ್ವಿ. ದೊಡ್ಡ ಮಟ್ಟದ ಹೋರಾಟ ಕೂಡ, ಚಳುವಳಿ ಕೂಡ ಇವತ್ತು ನಡೀತಾ ಇದೆ. ನಾವೆಲ್ಲ ಕೂಡ ಗಮನಿಸ್ತಾ ಇದ್ರಿ ತಾವೆಲ್ಲ ಕೂಡ ನೀರಾವರಿ ಹೋರಾಟಗಳಾಗಿರ್ಬೋದು, ಆ ರೈತರ ಹೋರಾಟಗಳಾಗಿರ್ಬೋದು, ಕನ್ನಡ ಪರ ಹೋರಾಟಗಳಾಗಿರ್ಬೋದು.
ಸಾವಿಗೆ ಕಾರಣ ಆಗ್ತಾರೆ. ಏನಾದರೂ ಈ ಜಿಲ್ಲೆಯಲ್ಲಿ ಹೈಟೆಕ್ ಸ್ಕೂಲ್ ಅಂತ ಇದ್ರೆ ಅದು ತಿಪ್ಪೇನಹಳ್ಳಿದು. ಅದು ರಾಜಕಾಂತ್ ಅವರು ತುಂಬಾ ಚೆನ್ನಾಗಿ ಗೊತ್ತಿಲ್ಲ. ಅವರು ಬರೆದಿದ್ದಾರೆ, ಎಲ್ಲರೂ ಒಂದೇ, ಎಲ್ಲ ಒಂದೇ. ನಾವು ಬರುವಾಗ ಏನು ತಗೊಂಡೋಗಲ್ಲ, ಹೋಗುವಾಗ ಏನು ತಗೊಂಡೋಗಲ್ಲ. ಮಧ್ಯದಲ್ಲಿ ಕೆಲವು ನಾಟಕಗಳಷ್ಟೇ ಇವು. ನಾನು ಹೇಳೋದಷ್ಟೇ, ಕೈ ಮುಗಿದು ನಿಮ್ಮೆಲ್ಲರೂ ಹೇಳೋದು, ಒಂದು ತಟ್ಟೆಯಲ್ಲಿ ಅನ್ನ ಇದ್ರೆ ಎಲ್ಲ ಹಂಚ್ಕೊಂಡು ತಿನ್ಬೋದು. ಅದನ್ನೇ ನಾನೇ ತಿನ್ಬೇಕಂದ್ರೆ ಅವ್ನು ಬಕಾಸುರ ಆಗ್ತಾನೆ. ಅದು ಏನು ಕೆಲ್ಸಕ್ಕೆ ಬರ್ದಿದ್ದಂತ ಅವಶ್ಯಕತೆ ಅಲ್ಲ. ಇನ್ನೊಂದು ಮಾತು ಲಾಸ್ಟ್ ಹೇಳಿ ಮುಗಿಸ್ತೀನಿ ನಾನು. ನೀವು ಯಾರು ಹೆದರಬೇಕಾದ ಅವಶ್ಯಕತೆ ಇಲ್ಲ, ನೀವು ಯಾರಿಗೂ ಭಯ ಬೀಳ್ಬೇಕಂತ ಅವಶ್ಯಕತೆ ಇಲ್ಲ.
ಯಾವುದೇ ಒಂದು ನಿಮಗೆ ಗೊತ್ತೇ, ನಿಮ್ಮಲ್ಲೇ ಯಾವುದೇ ಕೇಸ್ ಹಾಕ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಬರ್ಬೋದು, ಯಾವುದೇ ಒಂದು ವಿಚಾರ ಬರ್ಬೋದು. ನನಗೆ ಕಂಬರ್ಲಹಳ್ಳಿ ವಿಚಾರದಲ್ಲಿ ಎಸ್ ಎಂ ಕೃಷ್ಣ ಅವರು ಸಿ ಎಂ ಆಗಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು. ಹತ್ತು ವರ್ಷ ನನಗೆ ಪನಿಷ್ಮೆಂಟ್. ಇದೇ ಮುನ್ನೆ ನೀವೆಲ್ಲ ಮಕ್ಕಳು, ಪ್ರಾಣಿ ಮಕ್ಕಳು ವಿಶ್ವೇಶ್ವರ ಸ್ಕೂಲಿಂದ ಬರ್ಬೇಕಾದ್ರೆ ಪರ್ಮಿಷನ್ ತಗೊಂಡು ನಾನು ಮಾಡ್ತಾ ಇರ್ತೇನೆ, ನನ್ನ ಅರೆಸ್ಟ್ ಮಾಡ್ಬೋದು, ಅವ್ರ ಹತ್ರ ಲಾಠಿ ಇರುತ್ತೆ, ಎಲ್ಲ ಇರುತ್ತೆ, ನಾನು ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡ್ಬೋದಾಗಿ. ಆಗ.
ಶಿವಮೊಗ್ಗ, ದಾವಣಗೆರೆ ಆ ಕಡೆ ಎಲ್ಲ. ನಮ್ಮ ಗಡಿನಾಡಿನಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಈ ಗಡಿ ಭಾಗ ಏನಿದೆ, ಇಲ್ಲಿ ಕನ್ನಡವನ್ನು ಇಷ್ಟು ಚೆನ್ನಾಗಿ ನಾವು ಅಳವಡಿಸ್ಕೊಳ್ತಾ ಹೋಗ್ತಿದ್ದೀವಿ ಅಂತಂದರೆ, ನಾನು ಇಲ್ಲಿ ನನಗೆ ಒಂದು ನಲವತ್ತೈದು ವರ್ಷಗಳ ಅನುಭವದಲ್ಲಿ ಹೇಳ್ತಿದ್ದೀನಿ. ಕನ್ನಡ ಅನ್ನೋದು ಇಲ್ಲಿ ನಾವು ಸಿನಿಮಾ ಯಾವುದು ನೋಡೇ ಇಲ್ಲ. ಅಪರೂಪಕ್ಕೆ ಯಾವುದಾದ್ರೂ ಒಂದೊಂದು ಸಿನಿಮಾ ಹಾಕೋರು. ನಮಗೆಲ್ಲ ಇಲ್ಲಿ ಆಗ್ತಿದ್ದ ಸಿನಿಮಾ ಯಾವುದು ಅಂದರೆ ಬರೀ ತೆಲುಗು ಸಿನಿಮಾಗಳು ಆಗ್ತಿದ್ವು. ನಾವೆಲ್ಲ ತೆಲುಗು ಸಿನಿಮಾ ಫ್ಯಾನ್ಸ್ ಜಾಸ್ತಿ ಇದ್ದೀವಿ ಇಲ್ಲಿ. ನಾನು ಸಿನಿರಂಗದಲ್ಲಿದ್ದೀನಿ, ನಾನು ನೋಡಿ ಬೆಳೆದಿರೋದಿಲ್ಲ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಾದರೆ ತೆಲುಗು ಸಿನಿಮಾ, ಕನ್ನಡ ಸಿನಿಮಾ ಬೇಕು ಅಂತಂದರೆ ಬೆಂಗಳೂರಿಗೆ ಹೋಗಬೇಕಿತ್ತು ಅಂಥ ಪರಿಸ್ಥಿತಿ. ಇವತ್ತು ಆ ಪರಿಸ್ಥಿತಿ ಬದಲಾಗ್ತಿದೆ. ಕನ್ನಡ ನೋಡೋವಂಥವ್ರು, ಕನ್ನಡ ಮಾತನಾಡುವಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಗಡಿಭಾಗದಲ್ಲಿ ಈ ಒಂದು ಬೆಳವಣಿಗೆಗೆ ಹಲವು ರೀತಿಯ ಸಂಘಟನೆಗಳಾಗ್ಬೋದು, ಹಲವಾರು ಪ್ರಮುಖರಾಗ್ಬೋದು, ಶ್ರಮ ಇದೆ. ಆ ಶ್ರಮದಿಂದ ಇವತ್ತು ಕನ್ನಡ ಅನ್ನೋದು ಬೆಳೀತಾ ಹೋಗ್ತಿದೆ. ಇಲ್ಲಿ ಅಪ್ಪು ಅಭಿಮಾನಿಗಳು ಯಾರ್ಯಾರು ಇದ್ದಾರೆ ಕೇಳ್ತೀನಿ ನಾನು. ನಮ್ಮ ಪ್ರೀತಿಯ ಅಪ್ಪು ಅವರಿಗೆ, ಪ್ರೀತಿಯ ಅಪ್ಪು ಅವರಿಗೆ, ಪ್ರೀತಿಯ ಪುನೀತ್ ರಾಜಣ್ಣನಿಗೆ. ಅಲ್ಲ, ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಸ್ವಲ್ಪ ಭಾವುಕತೆ ಬರುತ್ತೆ. ಯಾಕಂತಂದ್ರೆ ನಾನು ಆ ದಿನ ಏರ್ಪೋರ್ಟ್ನಲ್ಲಿದ್ದೆ. ನನ್ನ ಜೊತೆಗೆ ಒಬ್ಬರು ನಿರ್ದೇಶಕರಿದ್ದರು, ಮಂಜುನಾಥ್ ಸರ್ ಅಂತ. ಅವರು ಅಪ್ಪು ಮನೆಯ ಒಂದು ಭಾಗವಾಗಿದ್ದಂಥವ್ರು. ಅಪ್ಪು ಅವ್ರನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಶೂಟಿಂಗ್ಗೆ ಕರ್ಕೊಂಡು ಹೋಗಿ ಬರ್ತಿರೋಂಥದ್ದು ಅಂತ ವ್ಯಕ್ತಿ. ನಾವು ಜೊತೆಯಲ್ಲಿದ್ವಿ. ಅದೇ ದಿನ ಅವ್ರಿಗೆ ಈ ಥರ ಆಯಿತು ಅಂತ ಒಂದು ಫೋನ್ ಬಂತು ಅವ್ರಿಗೆ. ನಾನು ಹೇಳಿದೆ, ಸರ್ ಮೈಲ್ಡ್ ಆಗಿರ್ತದೆ, ಏನೂ ತೊಂದರೆ ಇರೋದಿಲ್ಲ, ಅವರು ಕ್ಷೇಮವಾಗಿ ಬರ್ತಾರೆ, ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ತಾರೆ ಅಷ್ಟೇ ಬಿಡಿ, ಅದು ಶಿವಣ್ಣಗಾಗಿತ್ತು, ರಾಘಣ್ಣಗಾಗಿತ್ತು, ಇವ್ರಿಗೂ ಆ ಥರ ಸಣ್ಣದೊಂದು ಇದಾಗಿರುತ್ತೆ ಅಷ್ಟೇ, ತೊಂದರೆ ಏನಿಲ್ಲ ಅಂತ. ಹತ್ತೇ ಹತ್ತು ನಿಮಿಷಕ್ಕೆ ಅವರು ಎದ್ದು ಹೋಗ್ಬಿಟ್ಟು ರೆಸ್ಟ್ ರೂಮ್ಗೆ ಹೋಗ್ಬಿಟ್ಟು ತುಂಬ ಹೊತ್ತು ಹತ್ಕೊಂಡು ಕಣ್ಣೊರೆಸ್ಕೊಂಬಂದ್ರು. ನಂಗೆ ಅರ್ಥ ಆಯ್ತು ನನಗೆ.
ತುಂಬ ಹೇಳ್ಕೊಳಕ್ಕಾಗದಿರೋಂತಹ ನೋವಲ್ಲಿ ಇದ್ದೆ. ರಕ್ಷಿತಾ ಮೇಡಮ್ ಅವರು ಕೂಡ ಅದೇ ಅದೇ ಎಂತಹ ಒಂದು ಎಷ್ಟು ಜನರಲ್ಲಿ ಮನಸ್ಸಲ್ಲಿ ಮನೆ ಮಾಡಿದ ಅನ್ನೋದಕ್ಕೆ ಉದಾಹರಣೆ ಅಂದರೆ, ಅದಾಗಿ ಸುಮಾರು.
ನಲವತ್ತೈದು ಐವತ್ತು ನಿಮಿಷಗಳು ಒಂದು ಗಂಟೆ ಕಾಲ ನಡ್ಕೊಂಡು ಬಂದು ಇವತ್ತು ಇಲ್ಲಿ ಕುತ್ಕೊಂಡಿದ್ದಾರೆ. ಅವರ ಪ್ರದರ್ಶನವನ್ನೆಲ್ಲ ನಾವು ನೋಡಬೇಕು. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರನ್ನೂ ಮಾತಾಡ್ತಾ ಮಾತಾಡಿದ್ದಾರೆ. ಇವ್ ನಾನು ಒಂದೇ ಮಾತಾಡಿ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೇನೆ. ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಕನ್ನಡ ಸಾಹಿತ್ಯಕ್ಕೆ ಸಾವಿಲ್ಲ, ಕನ್ನಡಿಗರಿಗೆ ಸಾವಿಲ್ಲ. ಎಷ್ಟು ಎಂತ ಎಂತ ಪ್ರಸಿದ್ಧವಾದಂತ ಸ್ಥಳಗಳನ್ನ ಹುಟ್ಟಿರ್ತಕ್ಕಂಥ ರಾಜ್ಯ ಯಾವ್ದಾದ್ರೂ ಇದೆ ಅದು ಕರ್ನಾಟಕ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಇಷ್ಟಪಡ್ತಾ ಇದ್ದೀನಿ. ಕಾವೇರಿ ಆಗಿರ್ಬೋದು, ತುಂಗ ಆಗಿರ್ಬೋದು, ಎಷ್ಟು ನದಿಗಳು, ಈ ನದಿಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟಗಳ ಬಗ್ಗೆ ನಮ್ಮ ಹಿರಿಯರಾದಂತ ಬಹಳಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು. ಹೋರಾಟಗಳಲ್ಲಾಗಿರ್ಬೋದು, ಸಾಹಿತ್ಯದಲ್ಲಾಗಿರ್ಬೋದು, ಸಂಗೀತದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕನ್ನಡ ನಂಬರ್ ಒನ್ ಆಗಿರ್ಬೇಕು, ಇರುತ್ತೆ. ಅದಕ್ಕೆಲ್ಲರೂ ಎಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ಇಬ್ಬರು ಮಾತಾಡೋದು ಒಳ್ಳೆ ಮಾಧ್ಯಮದ ಬಗ್ಗೆ. ವರದರಾಜ್ ಅವರು ತುಂಬ ಕ್ರಿಯೇಟಿವ್ ಇಂಡಿ ಇಂಡಿವಿಜುವಲ್, ಸೃಜನಶೀಲವಾದಂಥ ವ್ಯಕ್ತಿ ನಮ್ಮ ವರದರಾಜ್ ಅವರು. ಅವ್ರಿಗಿನ್ನೂ ಹೆಚ್ಚು ಅವಕಾಶಗಳು ಸಿಗಬೇಕು. ಅಣ್ಣಮ್ಮ ಮೇಡಮ್ ಅವರು ಬಂದಿದ್ದಾರೆ ನಗರಸಭೆಯಿಂದ, ವೆಂಕಟಣ್ಣಪ್ಪ ಸರ್ ಇದ್ದಾರೆ. ನಾನು ಕೂಡ ಕ್ಷಮೆ ಕೇಳ್ತೇನೆ. ಇವತ್ತು ತುಂಬ ಕಾರ್ಯಕ್ರಮಗಳಿದ್ದಾವೆ. ನಾವು ಏನೋ ಮಕ್ಕಳಿಗೆ ಎಕ್ಸಾಮ್ ಮಾಡಿಸೋದು ಇಟ್ಕೊಂಡಿದ್ವಿ, ಹೀಗಾಗಿ ಲೇಟ್ ಆಯಿತು. ಯಾ ಯಾರೋ ಒಬ್ಬರು ಇಬ್ಬರು ಬರದೇ ಇದ್ರೆ ಏನಾಗಲ್ಲ, ಕಾರ್ಯಕ್ರಮ ನಡಿಬೇಕು. ಇಷ್ಟು ಜನ ಮಕ್ಕಳಲ್ಲಿ ಬಂದಿದ್ದೀರ. ಕನ್ನಡ ರಾಜ್ಯೋತ್ಸವ ಅದು ಅಪ್ಪು ಅವರ ಹೆಸರಲ್ಲಿ ಮಾಡ್ತಾ ಇರೋದು ಭಾಳ ದೊಡ್ಡ ಸಾಧನೆ. ವರದರಾಜ ಸರ್ ಮಾತಾಡಿದ್ರು ಅವ್ರ ಬಗ್ಗೆ. ಅಂದರೆ ಒಬ್ಬ ವ್ಯಕ್ತಿ ಅಷ್ಟು ಚಿಕ್ಕ ವಯಸ್ಸಲ್ಲಿ ಇಡೀ ದೇಶಕ್ಕೆ ಬೇಕಾಗಿರೋ ವ್ಯಕ್ತಿಯಾಗಿ, ಯಾರಿಗೂ ಗೊತ್ತಿದ್ದಂಗೆ ಮೌನವಾಗಿ ಎಷ್ಟೋ ಜನ ಮಕ್ಕಳಿಗೆ ಸಹಾಯ ಮಾಡಿ, ಊಟ ಕೊಟ್ಟು, ಅನ್ನ ಕೊಟ್ಟು, ಶಿಕ್ಷಣ ಕೊಟ್ಟು, ಆ ಕನ್ನಡ ಚಿತ್ರರಂಗದ ಜನಗಳನ್ನು ಬೆಳೆಸುವಾಗಲೂ ಕೂಡ ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ದೊಡ್ಡವರಿಗೆ ಚಿಕ್ಕವ್ರಿಗೆ ಎಲ್ಲ ಅಪ್ಪುನೇ. ಅಂದರೆ ಅವರ ತಂದೆ ಪರಂಪರೆಯನ್ನು ಇನ್ನೂ ಎತ್ತರಕ್ಕೆ ಬೆಳೆಸುವಂಥ ಶಕ್ತಿ ಅವ್ರಿಗಿತ್ತು. ಅನಂತ್ನಾಗ್ ಬಗ್ಗೆ ಮಾತಾಡ್ತಾರೆ, ಶಂಕರ್ನಾಗ್ ಬಗ್ಗೆ. ಅಪ್ಪನೂ ಅದೇ ಲೈನಲ್ಲಿ ಇದ್ದಂಥವ್ರು. ಹೀಗಾಗಿ ತುಂಬ ನೋವಾಯಿತು, ಎಲ್ಲರಿಗೂ ನೋವಾಗಿದೆ. ಒಂದು ವರ್ಷ ಕಾಲ ಕರ್ನಾಟಕಕ್ಕೆ ಸೂತಕ ಆಯಿತು ಅಪ್ಪು. ಎಲ್ಲಿ ನೋಡಿದ್ರು ಬೇಜಾರು. ಗ್ರೇಟ್, ಅದು ದೊಡ್ಡ ವ್ಯಕ್ತಿ.
ಅವರ ಚಲನಶೀಲತೆ, ಡೈನಮಿಸಮ್ ಅಂತಾರೆ ಇಂಗ್ಲೀಷಲ್ಲಿ, ಅವರ ಕ್ರಿಯಾಶೀಲತೆ, ಅವರ ಸಹೃದಯತೆ, ಮುಕ್ತವಾದ ಮನಸ್ಸು, ಮಗುವಿನಂಥ ಮಾತುಗಳು, ಅವುಗಳನ್ನು ನಮ್ಮ ಯುವಕರು ಫಾಲೋ ಮಾಡಬೇಕು, ಶಾಲಾ ಮಕ್ಕಳು ನಾವೆಲ್ಲ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತೇನೆ. ಕನ್ನಡ ಸಾಹಿತ್ಯ ಅನ್ನೋದು ಒಂದು ದೊಡ್ಡ ಜ್ಞಾನಗಂಗೆ. ಕನ್ನಡ ಸಾಹಿತ್ಯ ಬರೀ ಬುಕ್ಕುಗಳಲ್ಲಿಲ್ಲ. ಈ ಪುಸ್ತಕ ಎಲ್ಲ ಬರೋದಕ್ಕಿಂತ ಮುಂಚೆ ಜನಪದವಾದ ಶ್ರೀಮಂತ ಸಾಹಿತ್ಯ ಇತ್ತು. ಜನ ಹೇಳ್ತಾರೆ ನೋಡಿ, ಜನರ ಮಾತು ಕವಿಯ ವಾಣಿ ಅಂತ. ಜಾನಪದ ಅನ್ನುವಂಥದ್ದು ಎಲ್ಲ ಸಾಹಿತ್ಯಗಳಿಗೆ ಪ್ರೇರಣೆ. ಅದು ಅದರ ಮೇಲೇ ಇದೆಲ್ಲ ಕಟ್ಟಿದ್ದು. ಆಮೇಲೆ ಈ ಈ ದೇಶದಲ್ಲಿ ಭಕ್ತಿ ಪಂಥ ಬಂತು. ಆ ಭಕ್ತಿ ಪಂಥ ಸಾಹಿತ್ಯವನ್ನೇ ತಗೊಂಡು ಕೀರ್ತನೆಗಳು, ವಚನಗಳನ್ನು ಮಾಡ್ಕೊಂಡು ಬಂದರು. ಅದಾದ ಮೇಲೆ ಶರಣ ಸಾಹಿತ್ಯ, ಬಸವಾದಿ ಪ್ರಮುಖ ಇರ್ಬೋದು, ಜ್ಞಾನ ಸಾವಿರಾರು ಇರ್ಬೋದು, ಪುಸ್ತಕ ಓದಬೇಕು, ಕೆಲಸ ಮಾಡಬೇಕು, ಬೆವರು ಬಸಿಬೇಕು. ನಾರಾಯಣ ಸ್ವಾಮಿ ಹೇಳ್ತಾ ಇದ್ರು, ಅನೇಕ ಅನ್ಯಾಯಗಳಾಗಿದ್ದಾವೆ, ಹೋರಾಟಗಳಾಗಿದ್ದಾವೆ, ನಿರಂತರ ಹೋರಾಟಗಳಾಗಬೇಕು. ದೇಶ ಸಂವಿಧಾನದಲ್ಲಿ ಹೋರಾಟಕ್ಕೆ ಅವಕಾಶ ಕಟ್ಟಿಕೊಟ್ಟಿದೆ. ಪ್ರತಿಯೊಂದು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಹೋರಾಟದ ಜಾಗವನ್ನು ಕೊಡಬೇಕಾಗಿದೆ. ಬಾಬಾ ಸಾಹೇಬ್ ಹೇಳಿದ್ದಂಥದ್ದು. ಎಲ್ಲಿ ಹೋರಾಟ ಮಾಡಬೇಕು, ಪ್ರಶ್ನೆ ಮಾಡಬೇಕು, ವಿಚಾರ ಮಾಡಬೇಕು, ಬದುಕಿಗೋಸ್ಕರ, ಜನತೆಗೋಸ್ಕರ, ಈ ದೇಶವನ್ನು ಕಟ್ಟಲಿಕ್ಕೋಸ್ಕರ ನಾವು ಹೋರಾಟ ಮಾಡಬೇಕಾಗುತ್ತೆ. ಭಾರತಕ್ಕೆ ಭವಿಷ್ಯ ಇದೆ. ಯಾರು ಹೇಳ್ತಾ ಇದ್ರು ವೆಂಕಟಣ್ಣಪ್ಪ, ಖಂಡಿತ ಭಾರತಕ್ಕೆ ಭವಿಷ್ಯ ಇದೆ. ಅದನ್ನು ಏನಾಗಬೇಕು ಅಂದ್ರೆ ಈ ದೇಶದ ನೂರ ನಲವತ್ತಾರು ಕೋಟಿ ಭಾರತೀಯರಿಗೆ ತಲುಪಬೇಕು. ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಗೆ ನಮ್ಮ ಸಂವಿಧಾನದಲ್ಲಿರೋ ರೀತಿ ಮಾನವ ಘನತೆ ಸಿಗ್ಬೇಕು, ಐಡೆಂಟಿಟಿ ಸಿಗ್ಬೇಕು. ಸಿಗುವ ಕಾಲ ಬರ್ತಾ ಇದೆ. ಅದರಿಂದ ಮಕ್ಕಳು ನಿರಂತರವಾಗಿ ದಿವಸ ಐದು ಗಂಟೆ ಯಾರ ಹತ್ರ ಕೈ ಎತ್ತಿ, ನಿನ್ನೆ ರಾತ್ರಿ ಮೂರು ಗಂಟೆ ಯಾರು ಓದಿದ್ದೀರಾ? ನಿನ್ನೆ ರಾತ್ರಿ ಓದಿದ್ರಾ ಮೂರು ಗಂಟೆ? ನಂಗೆ ನಂಬಿಕೆ ಇಲ್ಲ, ನಾನು ನಿಮ್ಮನ್ನು ಅನುಮಾನಿಸ್ತಾ ಇಲ್ಲ, ಓದ್ಬೇಕು. ಅಂಬೇಡ್ಕರ್ ರಾತ್ರಿ ಎಲ್ಲ ಹೋಗ್ತಾ ಇದ್ರಂತೆ ಲೈಬ್ರರಿಯನ್ನು, ಇದರಲ್ಲಿ ಕೊಲಂಬಿಯಾದಲ್ಲಿ ಬೀಗ ಹಾಕೊಂಡು ಹೋಗ್ತಾ ಇದ್ರಂತೆ ಅಂಬೇಡ್ಕರ್ ಕಾಯ್ಕೊಳ್ಳೋರು ಯಾರು ಅಂತ. ನಾಳೆ ಬೆಳಿಗ್ಗೆ ಬಾಗಿಲು ತೆಗೆದ್ರೆ ಓದಿ ಓದಿ ಅಲ್ಲೇ ಮಲ್ಕೊಂಡ್ರು. ಓದ್ರಿ, ಪೇಪರ್ ಓದ್ರಿ, ಪತ್ರಿಕೆ ಓದಿ, ಭಾಷಣ ಕೇಳ್ರಿ, ಹಾಡು ಕಲೀರಿ, ಡಾನ್ಸ್ ಕಲೀರಿ, ಇವೆಲ್ಲವೂ ನಿಮ್ಮ ವ್ಯಕ್ತಿತ್ವವನ್ನು ದೊಡ್ಡದಾಗಿ ಬೆಳೆಸ್ತವೆ. ನೀವು I A S ಮಾಡ್ಲಿಕ್ಕೆ, ನೀವು ದೊಡ್ಡ ಇಂಜಿನಿಯರ್ ಆಗ್ಲಿಕ್ಕೆ, ಏಮ್ಸ್ ಅಲ್ಲಿ ಇಂಜಿನಿಯರ್ ಆಗ್ಲಿಕ್ಕೆ, ಡಾಕ್ಟರ್ ಆಗ್ಲಿಕ್ಕೆ, ಅಥವಾ I I ಟಿಲಿ ನೀವು ಇದಾಗ್ಲಿಕ್ಕೆ ನಿಮಗೆ ಕನ್ನಡ ಯಾವ ರೀತಿಯೂ ಅಡ್ಡ ಬರೋದಿಲ್ಲ. ಪಾಸಿಟಿವ್ ಆಗಿ.
ಜಂಗಮಕೋಟೆ ಹೋಬಳಿ ಅರಕೆರೆ ಗ್ರಾಮದವರು. ಮೋಟಪ್ಪ ಮತ್ತು ಕರಗಮ್ಮ ಎಂಬ ದಂಪತಿಗಳ ಮೂರನೇ ಮಗನಾಗಿ ಜನಿಸಿದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹತ್ತರಂದು ಕಡು ಬಡತನದ ಕುಟುಂಬದಲ್ಲಿ ಜನಿಸುತ್ತಾರೆ.
ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಅಜ್ಜಿಯ ಊರಾದ ಹೊಸಕೋಟೆ ತಾಲೂಕು ಉಮ್ಮಲು ಗ್ರಾಮದಲ್ಲಿ ಪಡೆಯುತ್ತಾರೆ. ಐದರಿಂದ ಏಳರ ತನಕ ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನು ಚೀಮಂಗಲದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಎಂಟು ಮತ್ತು ಒಂಬತ್ತನೇ ತರಗತಿಯ ಪ್ರೌಢ ಶಿಕ್ಷಣವನ್ನು ಶ್ರೀ ಮಾರುತಿ ಪ್ರೌಢಶಾಲೆ ಚೀಮಂಗಲ ಮತ್ತು ಹತ್ತನೇ ತರಗತಿಯನ್ನು ಗೌತಮ ಬುದ್ಧ ಪ್ರೌಢಶಾಲೆ ಹನುಮಂತನಗರ ಮಾಸ್ತಿ ಇಲ್ಲಿ ಪೂರೈಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಶಿಡ್ಲಘಟ್ಟದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇಲ್ಲಿ ಪೂರೈಸುವ ಇವರು ಬಿ ಎ ಪದವಿಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿಡ್ಲಘಟ್ಟ ಇಲ್ಲಿ ಯಶಸ್ವಿಯಾಗಿ ಪೂರೈಸುತ್ತಾರೆ.
ಧನ್ಯವಾದಗಳು ಸರ್. ಈಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವಂಥ ಸಮಯ.